karnataka ದ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ತೆ. ಸ್ನೇಹಿತರೆ, ಬಹಳಷ್ಟು ಈ TET ಅಪ್ಲಿಕೇಶನ್ಗೆ ವಿಚಾರವಾಗಿ ತುಂಬಾ ಏನಪ್ಪಾ ಅಂದ್ರೆ ಪ್ರಾಬ್ಲಮ್ಸ್ಗಳು ಈ ಒಂದು ಮೂರ್ನಾಲ್ಕು ದಿನಗಳವರೆಗೆ ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಇವತ್ತು ಒಂದು ಕ್ಲಾರಿಫಿಕೇಶನ್ ನಾವು ತೆಗೆದುಕೊಂಡಿದ್ದೀವಿ. ಇಲ್ಲಿ ಇಲಾಖೆ ಹೇಳುವಂತ ಒಂದು ವಿಚಾರ ಏನು ಅಂತಂದ್ರೆ, ಏನು ಅಂದ್ರೆ ಇದು ಮೇ ಬಿ ಒಂದು 6, 7, 8 ಏನು ಡೇಟ್ ಇದೆ ಅಲ್ಲ, ಅಲ್ಲಿವರೆಗೆ ಏನಪ್ಪಾ ಅಂದ್ರೆ ಇದು 7, 8, 9ವರೆಗೇನು ಇದು ಪ್ರಾಬ್ಲಮ್ ಅನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಪ್ರಾಬ್ಲಮ್ ಕಾಣಿಸ್ಕೊಂಡಿದೆ. ಅಂದ್ರೆ ಈ ಪೇಮೆಂಟ್ ಮಾಡಾಗಿದೆ, ಬಟ್ ಫೈನಲ್ ಪ್ರಿಂಟ್ ಬರ್ತಾ ಇಲ್ಲ, ಸಕ್ಸಸ್ಫುಲಿ ಅಂತ ಬರ್ತಾ ಇಲ್ಲ. ಆಮೇಲೆ ಸುಮಾರು ವಿಚಾರಗಳು ಇದೆ. ಎಲ್ಲವೂ ಏನಪ್ಪಾ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ನೀವು ಡೀಟೇಲ್ ಆಗಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಇಲಾಖೆ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಈ ಒಂದು 4-5 ದಿನಗಳ ಕಾಲ ಸರ್ವರ್ ಬಿಜಿ ಇದೆ, ಹಾಗಾಗಿ ನಮ್ಮ ಒಂದು ಸಿಬ್ಬಂದಿ ವರ್ಗ ಅದನ್ನ ಎಲ್ಲವನ್ನು ಕ್ಲಿಯರ್ ಮಾಡ್ತಾ ಇದೆ. ಪ್ರತಿದಿನ ನಾವು 5ರಿಂದ 6, 7 ಸಾವಿರ ಕ್ಯಾಂಡಿಡೇಟ್ಸ್ ಗಳಿಗೆ ನಾವು ಅದನ್ನ ಕ್ಲಿಯರ್ ಮಾಡಿ ಕೊಡ್ತಾ ಇದ್ದೀವಿ. ಯಾವುದೇ ರೀತಿಯ ಅಭ್ಯರ್ಥಿಗಳು ಭಯ ಪಡುವಂತದ್ದು ಏನೂ ಇಲ್ಲ. ಅಂದ್ರೆ ಯಾರು TET application apply ಮಾಡಿದ್ರಿ, ಮತ್ತೆ ಪೇಮೆಂಟ್ ಮಾಡಿದ್ರಿ ಅಂದ್ರೆ ಇದ್ರ ಮೂಲಕ, ಚಾನೆಲ್ ಮೂಲಕ, ಅಂತವ್ರು ಯಾರು ಏನಪ್ಪಾ ಅಂದ್ರೆ ಭಯ ಪಡುವಂತದ್ದು ಏನೂ ಇಲ್ಲ. ನಾವು ಏನಪ್ಪಾ ಅಂದ್ರ ಇನ್ನೆಲ್ಲವೂ ಇನ್ನೆರಡು ದಿನಗಳ ಒಳಗಾಗಿನ ಎಲ್ಲವೂ ಏನಪ್ಪಾ ಅಂದ್ರೆ ಕ್ಲಿಯರ್ ಮಾಡ್ತೀವಿ ಅನ್ನುವಂತ ಒಂದು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ಫೈನಲ್ ಆಗಿ ನೀವು ಒಂದು ಆಡಿಯೋ ಮೂಲಕ ಕೇಳ್ತೀರಿ. ಆಮೇಲೆ ಇನ್ನೊಂದಿಷ್ಟು ವಿಚಾರ ಅಂದ್ರೆ ತುಂಬಾ ಒಂದಿಷ್ಟು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಿಸ್ಟೇಕ್ ಗಳಾಗಿದೆ. ಅಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್, ಈಗ ತಂದೆ ತಾಯಿದು ಅಡ್ರೆಸ್ ಆಗಿ ಇದು ಹೆಸರಾಗಿರ್ಬೋದು, ಆಮೇಲೆ ಅಡ್ರೆಸ್ ಆಗಿರ್ಬೋದು, ಸುಮಾರು ಮಿಸ್ಟೇಕ್ ಗಳನ್ನ ನಾವು ನೋಡಿದೀವಿ. ಮತ್ತೆ ಅದಕ್ಕೆ ಏನಾದ್ರು ಎಡಿಟ್ ಆಪ್ಷನ್ಸ್ ಕೊಡ್ತಾರ ಅಥವಾ ಕರೆಕ್ಷನ್ ಏನಾದ್ರು ಅವಕಾಶ ಕೊಡ್ತಾರ ಅಂತಂದ್ರೆ ಆ ರೀತಿ ಎಡಿಟ್ಗೆ ಆಪ್ಷನ್ಸ್ಗೆ ನಾವು ಕೊಡೋದಿಲ್ಲ. ನಾಳೆ TET ನೀವು ಪಾಸ್ ಮಾಡ್ಕೊಂಡು ಆದ ನಂತರ ನಿಮ್ಗೆ ಒಂದು ಆಪ್ಷನ್ಸ್ ಅನ್ನ ನಾವು ಕೊಡ್ತೀವಿ, ಅಂದ್ರೆ ಎಡಿಟ್ಗೆ ಆಪ್ಷನ್ಸ್ ಕೊಡ್ತೀವಿ. ಅಲ್ಲಿವರೆಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಮತ್ತೆ ಯಾವುದೇ ರೀತಿ ಭಯ ಪಡುವಂತದ್ದು ಏನೂ ಇಲ್ಲ. ನೋಡಿ, ಲಕ್ಷ ಕೊಟ್ಟು ಕೇಳಿ, ಏನಂತಂದ್ರೆ ತುಂಬಾ ಕರೆಗಳು ಈ ಒಂದು ವಿಚಾರವಾಗಿ ಬರ್ತಾ ಇದೆ. ಹಾಗಾಗಿ ಯಾರು ನೀವು ಪೇಮೆಂಟ್ ಮಾಡಿದ್ರಲ್ಲ ಚಾನೆಲ್ ಮೂಲಕ ಅಥವಾ ಈ ಇದ್ರ ಮೂಲಕ ಬ್ಯಾಂಕ್ ಮೂಲಕ ಮಾಡಿದ್ರಲ್ಲ, ಅಂತವ್ರು ಯಾವುದೇ ರೀತಿ ಭಯ ಪಡುವಂತದ್ದು ಏನೂ ಇಲ್ಲ. ಇಲಾಖೆನ CSSL ಏನಪ್ಪಾ ಅಂದ್ರೆ ನಿಖರವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಟ್ಟಿದೆ. ನಿಮ್ಗೆ ಮುಂದೆ ಒಂದು ಆಡಿಯೋದಲ್ಲಿ ನೀವು ಕೇಳ್ತೀರಿ. ಆಮೇಲೆ ಎಡಿಟ್ ವಿಚಾರವಾಗಿ ಅಂದ್ರೆ ಕರೆಕ್ಷನ್ ಮಾಡ್ಲಿಕ್ಕೆ ಏನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅದು ಇದು ಏನಿದೆ ಇಲ್ಲ, ಅದಕ್ಕೂ ಸಹಿತ ಏನಪ್ಪಾ ಅಂದ್ರೆ ನಾವು ಮುಂದೆ ನೀವು TET exam ಆದ ನಂತರ ತುಂಬಾ ಜನ ಸರ್ ನಂದ್ ಹಂಗಾಯ್ತ್ರಿ ಹಿಂಗಾಯ್ತ್ರಿ ಬಹಳಷ್ಟು ಭಯದಿಂದ ಏನಪ್ಪಾ ಅಂದ್ರೆ ನೀವು ಎಲ್ಲ ಇದ್ರಿ. ಯಾವುದೇ ರೀತಿ ಭಯ ಪಡುವಂತದ್ದು ಇಲ್ಲ. ಇಲಾಖೆನೇ ಏನಪ್ಪಾ ಅಂದ್ರೆ ಸ್ಪಷ್ಟವಾಗಿರ್ತಕ್ಕಂಥ ಆನ್ಸರ್ನ ಮಾಡಿದೆ. ತಾವೆಲ್ಲರೂ ಏನಪ್ಪಾ ಅಂದ್ರೆ ಈ ಒಂದು ವಿಚಾರವನ್ನ ಆಡಿಯೋವನ್ನ ಕೇಳಿ ಮತ್ತೆ ನಿಮ್ಮ ಸ್ನೇಹಿತರಿಗೆ ತುಂಬಾ ಅನೇಕ ಅಭ್ಯರ್ಥಿಗಳು ಸುಮಾರು ಜನಕ್ಕೆ ಏನಪ್ಪಾ ಅಂದ್ರೆ ಈ ಒಂದು ಸಮಸ್ಯೆ ಆಗಿದೆ, ಅವ್ರಿಗೆಲ್ರಿಗೂ ಏನಪ್ಪಾ ಅಂದ್ರೆ ಶೇರ್ ಮಾಡಿ. ಹೆಚ್ಚಿನ ಒಂದು ಮಾಹಿತಿಗಾಗಿ ಸ್ಪರ್ಧಾ ಕಾಶಿ ಅಕಾಡೆಮಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇದೆ. ಮಾಹಿತಿಗಾಗಿ ಸೇರ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಅದು ಈ TET application ವಿಚಾರವಾಗಿ
ಹಾಂ,
ತುಂಬ ಸರ್ ಪ್ರಾಬ್ಲಮ್ ಬರ್ತಾ ಇದೆ ಸರ್, ನಿಮ್ಮ ಗಮನಕ್ಕೆ ಇದೆಯಾ?
ಏನು ಬರ್ತದೆ ಹೇಳಿ.
ಅಂದರೆ ಈಗ ಲಾಸ್ಟ್ ಟೈಮ್ ಸರ್ ಒಂದೊಂದು ಪೇಮೆಂಟ್ ಆಗಿಲ್ಲ, ಆಮೇಲೆ ಪೇಮೆಂಟ್ ಆದರೂ ಇನ್ನೊಂದು ಅದು ಪ್ರಿಂಟ್ ಬರ್ತಾ ಇಲ್ಲ, ಆಮೇಲೆ ಪೇಮೆಂಟ್ ಸಕ್ಸಸ್ಫುಲ್ಲಿ ಅಂತ ತೋರಿಸ್ತಿದೆ, ಆದರೆ ಫೈನಲ್ ಪ್ರಿಂಟ್ ಬರ್ತಾ ಇಲ್ಲ, ಆಮೇಲೆ ಒಬ್ಬೊಬ್ರು ಪೇಮೆಂಟ್ ಅದು ತೋರಿಸ್ತಾನೆ ಇಲ್ಲ ಸರ್.
ಹ್ಞೂ ಹ್ಞೂ ಹೌದು, ಅದು ಹಾಂ, ಅದೇ ಈಗ ಪ್ರಾಬ್ಲಮ್ಮು ವಿತ್ the bank. ಅವ್ರು ಏನಂದರೆ ಲಾಸ್ಟು 7th 8th 9thiಗೆಲ್ಲ payment ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ ಸರ್.
ಅದು ಇಲ್ಲಿ ಬ್ಯಾಂಕಿನ ಈ SBIದು EBI ಮೂಲಕ ಪೇಮೆಂಟ್ ಆಗಲಿಕ್ಕೆ ಸ್ವಲ್ಪ ಡಿಲೇ ಆಗಿದೆ ಅವರದ್ದು.
Yes sir.
ಮತ್ತು ಕೆಲವರು 31 ಅಕ್ಟೋಬರಿಗೆ ಪ್ರಿಂಟ್ ತೆಗೆದಿಟ್ಕೊಂಡು 7 ದಿವಸದ ವ್ಯಾಲಿಡಿಟಿ ಇದೆ, 7 ದಿವಸದ ನಂತರ ಪೇಮೆಂಟ್ ಮಾಡಿದ್ದಾರೆ.
Yes sir.
7ನೇ ತಾರೀಕು ಅನ್ನೋದು ಫ್ರೈಡೇ ಇತ್ತು, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ರಜೆ ಇತ್ತು, ಹಾಗಾಗಿ ಪ್ರೋಸೆಸ್ ಮಾಡಲಿಲ್ಲ.
ಹಾಂ ಸರ್.
ಅದು ಅವ್ರ ಬ್ಯಾಂಕಿನವ್ರದ್ದೇ ಸಮಸ್ಯೆ ಆಗಿಬಿಟ್ಟಿದೆ. ಅದು ನಾನು ತುಂಬ ಕೇಳಿದ್ದೀನಿ, ದಿನಾಲೂ ಅದೇ ಫೋನಲ್ಲಿ ಬರ್ತಾ ಇದೆ ಈಗ ಸಮೇತ ಅದೇ ಹೇಳ್ತಿದ್ದಾರೆ.
ಹೌದು ಸರ್, ತುಂಬ ಪ್ರಾಬ್ಲಮ್ ಆಗಿದೆ.
ದಿನ ದಿನ 10, 15, 10, 20 ಸಾವಿರ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತಾ ಇದ್ದಾರೆ ಬ್ಯಾಂಕಿನವರು. ಲಾಸ್ಟ್ Moment ತುಂಬ ರಶ್ ಆಗಿದೆ ಅದು.
Okay okay. Yes sir.
ನಮ್ಗೆ ಅದೇ ಕತೆ ಆಗಿದೆ. ದಿನಾಲೂ ಈಗ ನಮ್ಮ ಅವರೊಬ್ಬರು ಬ್ಯಾಂಕಿನಲ್ಲೇ ಕೂತಿದ್ದಾರೆ.
Okay sir, okay. ಹಾಂ ಸರ್.
ನಾವಿಲ್ಲಿ ಎರಡು ಹೆಲ್ಪ್ಲೈನು ಹಿಡ್ಕೊಂಡು ಮಾತಾಡಿ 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 ಸಾಕಾಗಿದೆ. ದಿನ ಇಮೇಲ್ ಮಾಡ್ತಾ ಇದ್ದೇವೆ.
ಅದಕ್ಕೆ ಸರ್ ಇದು ಕ್ಲಾರಿಟಿ ನಿಮ್ಮ ಕಡೆಯಿಂದನೇ ಕ್ಲಾರಿಟಿ ತೊಗೊಂಡ್ರೆ ನಮ್ಮ ಯೂಟ್ಯೂಬ್ ಹಾಕಿದ್ರೆ ಸರ್ ಎಲ್ಲ ಗೊತ್ತಾಗುತ್ತೆ. ಮತ್ತು ಈಗ ಹಾಂ ಸರ್.
ಈಗೆಲ್ಲ ಆಗಿದೆ ಅದು, ಆಯಿತಾ, ಮಾಡ್ತಿದ್ದೇವೆ. ಹಾಂ ಹೇಳಿ.
ಹಾಂ ಸರ್, ಇದು ಮತ್ತು ಈಗ ಈ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕು ಅದು ಇದು ಏನಾದರೂ ನೀವು ಎಡಿಟಿಗೆ ಆಪ್ಷನ್ಸ್ ಕೊಡ್ತೀರಾ ಸರ್ ಕರೆಕ್ಷನ್ ಮಾಡಲಿಕ್ಕೆ?
ಎಡಿಟ್ ಅಲ್ಲ ಅದು, ಅವರು ಈಗ ಎಡಿಟಿಗೆ ಕೊಡ್ಲಿಕ್ಕೆ ಹೋದರೆ ಸಮಸ್ಯೆ ಆಗುತ್ತೆ. ನಮ್ದು ಇಲ್ಲಿ ಪ್ರೋಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಸರ್.
ಎಷ್ಟು ಮಂದಿ ಬಂದರು, ಯಾವ ಜಿಲ್ಲೆಯಲ್ಲಿ ಬಂದರು ಅಂತ ನೋಡಲಿಕ್ಕೆಲ್ಲ ಆಗೋದಿಲ್ಲ. ಯಾಕಂದ್ರೆ ಅದು ಪೂರ್ತಿ ಪುನಃ ನಮ್ಮ ಲಿಂಕ್ ತಪ್ತದೆ. ಅದಕ್ಕಾಗಿ ಪಾಸ್ ಆದವರಿಗೆ ನೆಕ್ಸ್ಟು ಯಾರು ಪಾಸ್ ಆಗ್ತಾರೋ ಅವ್ರಿಗೆ ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತಲ್ಲ, ಆವಾಗ ಕರೆಕ್ಷನ್ ಕೊಡ್ತೇವೆ ಅವ್ರಿಗೆ.
ಹಾಂ ಸರ್. ಹಾಂ ಸರ್. Yes sir, yes sir, okay sir, okay. ಮತ್ತು ಇವೇನು ಪೇಮೆಂಟ್ ಆಗಿಲ್ಲಲ್ಲ ಸರ್ ಇದೆಲ್ಲ?
ಹಾಂ, ಈಗ ಅವರು ಒಮ್ಮೆ ಕುಳಿತು ಪಾಸ್ ಆಗಲಿ, ಅವರೆಲ್ಲ
ಹಾಂ ಸರ್, ಪಾಸ್ ಆದವರು ಆವಾಗ ಕೊಡೋಕ್ರಿ ಸರ್?
ಓದಿ ಪಾಸಾಗಲಿ.
ಹಾಂ ಸರ್.
ಹಾಂ, ಆಮೇಲೆ ನಾವು ಅದನ್ನು ಬಿಡ್ತೇವಲ್ಲ, ಅವ್ರಿಗೆ ಏನು ಕರೆಕ್ಷನ್ಸ್ ಬೇಕು ಮತ್ತೆ ನೋಡಿ, ಒರಿಜಿನಲ್ ಡಾಕ್ಯುಮೆಂಟ್ಸ್ ನೋಡಿ ಮಾಡಿಕೊಡ್ತೇವೆ ಇಲ್ಲಿಂದ, ಆಯಿತಾ?
ಹಾಂ ಸರ್. ಎಸ್ ಸರ್, ಈಗ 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 ಪೇಮೆಂಟ್ ಆಗಿಲ್ಲಲ್ಲ ಸರ್, ಅವೆಲ್ಲ ಸರಿ ಹೋಗ್ತಾವಾ ಸರ್?
ಎಲ್ಲ ಆಗುತ್ತೆ, ಎಲ್ಲ ಆಗುತ್ತೆ, ಎಲ್ಲ ಕ್ಯೂ ಅಲ್ಲಿ ಇದೆ. ನಮ್ಮದೇ ಒಬ್ಬರು ಆಫೀಸ್ ಸ್ಟಾಫನ್ನು ಬಿಟ್ಟಿದ್ದೀನಿ, ಬ್ಯಾಂಕಲ್ಲೇ ಇದ್ದಾರೆ ಅವ್ರು.
ಹಾಂ ಸರ್. ಹಾಂ ಸರ್.
ಮತ್ತು ಇಮೇಲ್ ಮಾಡ್ತಿದ್ವಿ, ಇಲ್ಲಿ ಸ್ಟೇಟ್ ಬ್ಯಾಂಕ್ ಹೆಡ್ ಆಫೀಸ್ ಜೊತೆಯಲ್ಲೇ ಮಾತಾಡ್ಕೊಂಡಿದ್ದೀವಿ, ಆಯಿತಾ?
ಹಾಂ ಸರ್.
ಆಗುತ್ತೆ, ಇವತ್ತೆಲ್ಲ ಕ್ಲಿಯರ್ ಆಗ್ತದಂತ. ನಿನ್ನೆ ಸುಮಾರು ಒಂದು 6,000 ಕ್ಲಿಯರ್ ಆಯಿತು.
Yes sir.
ಇವತ್ತೀಗ ಒಂದು 2,000 ಅಷ್ಟು ಬಾಕಿ ಇದೆ. ಅದಷ್ಟು ಕ್ಲಿಯರ್ ಆದರೆ ಅವರಿಗೆಲ್ಲ ಬರುತ್ತೆ.
Yes sir, yes sir, okay sir.
ಇನ್ನೂ ಟೈಮ್ ಇದೆಯಲ್ಲ, ನಾಳೆ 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 ಒಳಗಡೆ ಎಲ್ಲ ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತ ಬ್ಯಾಂಕಿನವ್ರು ಹೇಳ್ತಾರೆ.
ಹಾಂ ಸರ್. ಹಾಂ ಸರ್, ಆಯ್ತು ರೀ, ಆಯ್ತು ರೀ ಸರ್, ಓಕೆ ಸರ್.
ಹಾಂ, ಅವ್ರದ್ದು ಹೆಡ್ ಆಫೀಸು ಮುಂಬೈ ಬ್ರ್ಯಾಂಚ್ ಉಂಟಲ್ಲ eBay, ಅಲ್ಲಿ ಸರ್ವರಲ್ಲಿ ಬ್ಯುಸಿ ಆಗಿದ್ದಾರೆ.
ಹಾಂ ಸರ್. ಹಾಂ sir. Yes sir, yes sir, okay sir.
ಹಾಗೆ.
ಅದೇ ಸುಮಾರು ಸ್ಟೂಡೆಂಟ್ಗಳಿಗೆ ಪದೇ ಪದೇ ಕಾಲ್ ಬರ್ತಾ ಇದ್ದವು ಸರ್, ಅದಕ್ಕೆ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಕಡೆಯಿಂದ.
ಹ್ಞೂ, ಇಲ್ಲಪ್ಪ, ನಮಗೆ ಎಲ್ಲಿ ಬರ್ತದೆ, ನಮಗೆ ಅದೇ ಕತೆ ಆಗಿದೆ ಅಲ್ಲಿ.
Yes sir, yes sir, okay. ಹಾಂ
ನಾವೇ ಅದನ್ನಾಗಿ ಅವರಿಗೆಲ್ಲ ಸಜೆಸ್ಟ್ ಮಾಡ್ತಿದ್ವಿ, ಏನು ಹೆದರ್ಕೊಳ್ಳೋದು ಅಗತ್ಯ ಇಲ್ಲ, ಆಗತ್ತೆ, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಯಾರು ಕೇಳಿದರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಆಯ್ತು ಸರ್, ಆಯ್ತು sir, okay sir, thank you, thank you, thank you.
okay okay Okay, ಆಯ್ತು.